ಪ್ರತಿ ವರ್ಷ ಆಗಸ್ಟ್ ಹದಿನೈದನ್ನು ಭಾರತೀಯರು ಸ್ವಾತಂತ್ರ್ಯ ದಿನವನ್ನಾಗಿ ಆಚರಿಸ್ತಾರೆ. ಅದು ಹೆಮ್ಮೆಯ ವಿಚಾರ ಕೂಡ. ಅಂದು ಸ್ವೀಟ್ ಹಂಚಿ ಪರಸ್ಪರ ಶುಭಾಶಯ ವಿನಿಮಯ ಮಾಡಿಕೊಳ್ಳುವುದು ವಾಡಿಕೆ. ನನ್ನ ಪ್ರಕಾರ ಅಂದು ದೇಶದ ಯುವ ಪೀಳಿಗೆಯು ಭಾರತದ ಹಿತಾಸಕ್ತಿಗೋಸ್ಕರ ಚಿಂತನೆಯನ್ನು ಮಾಡಬೇಕಾದಂತಹ ದಿನ. ಯಾಕೆಂದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಲಭಿಸಿ ಎಪ್ಪತ್ತೇಳು ವರ್ಷಗಳು ಕಳೆದವು. ನೆರೆಯ ಚೀನಾಕ್ಕೆ ಎಪ್ಪತ್ತೈದು ವರ್ಷ ಕಳೆಯಿತು. ನಾವು ಹೇಗಿದ್ದೀವಿ, ನಮ್ಮ ನೆರೆಯ ದೇಶ ಯಾವ ಪೊಸಿಷನ್ಲಿದೆ ಎನ್ನುವುದನ್ನು ನಾವು ಆತ್ಮಾವಲೋಕನ ಮಾಡಬೇಕು. ಯಾಕೆ ಹೀಗಾಯಿತು? ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವದ ಹೆಸರಲ್ಲಿ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಆದಾಗ ನೆರೆಯ ಚೀನಾ ಕೈಗಾರಿಕೀಕರಣಕ್ಕೆ ಒತ್ತು ನೀಡಿ ದೇಶವನ್ನು ಅಭಿವೃದ್ಧಿಯ ಪಥದತ್ತ ಸಾಗಿಸಿತು. ಪರಿಣಾಮ ಚೈನಾ ಎಲ್ಲದರಲ್ಲೂ ನಮಗಿಂತ ಮೂರು ಪಟ್ಟು ಶಕ್ತಿಶಾಲಿಯಾಗಿ ಬೆಳೆದು ನಿಂತಿದೆ. ಇದು ಆತಂಕ ತರುವ ವಿಚಾರ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದಲ್ಲ ಒಂದು ದಿನ ಚೈನಾ ನಮ್ಮ ವಿರುದ್ಧ ಫುಲ್ ಫ್ಲೆಡ್ಜ್ ವಾರ್ ಮಾಡಿಯೇ ಮಾಡುತ್ತೆ. ಚೈನಾ ಯಾವತ್ತಿದ್ರೂ ನಮ್ಮ ಮಗ್ಗುಲಲ್ಲಿರುವ ಮುಳ್ಳು. ಹಾಗಾಗಿ ಭವಿಷ್ಯದಲ್ಲಿ ಚೈನಾವನ್ನು ರಕ್ಷಣಾ ಕ್ಷೇತ್ರದಲ್ಲಿ ಮೆಟ್ಟಿ ನಿಲ್ಲಲು ದೇಶದ ಯುವಕರು ಸನ್ನದ್ಧರಾಗಬೇಕು. ಸರ್ಕಾರ ತಂತ್ರಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತಹ ಶಿಕ್ಷಣ ಕ್ಷೇತ್ರದಲ್ಲಿ ಪರಿಣಾಮಕಾರಿ ಬದಲಾವಣೆಗಳನ್ನು ತರಬೇಕು. ಜೊತೆಗೆ ದೇಶದ ಯುವ ಪೀಳಿಗೆಯು ಕಲಿಕೆಯ ವಿಚಾರದಲ್ಲಿ ತಂತ್ರಜ್ಞಾನ ವಿಷಯಗಳನ್ನು ಆಯ್ಕೆ ಮಾಡಬೇಕು ಹೊರತು ಜಾತಿ, ಮತ, ಪಂಗಡ ಎಂದು ಪರಸ್ಪರ ಕಚ್ಚಾಡಬಾರದು. ಭಾರತ ಮಾತೆಗೆ ಜಯವಾಗಲಿ. ವಂದೇ ಮಾತರಂ.